ನಮಸ್ತೆ ಮೇಡಮ್ ಸರ್ ನಮಸ್ತೆ ಸ್ನೇಹಿತರೆ ಇಡೀ ಕರ್ನಾಟಕದಲ್ಲಿ ಅದೃಷ್ಟವಂತ ಅನ್ನೋದು ಯಾಕೆ ಗೊತ್ತಾ ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಮಹಾರಾಜ ದೇವಾಂಶ ಸಂಭೂತ ರಾಜಶ್ರೀ ನಾರವಡಿ ಕೃಷ್ಣರಾಜ ಒಡೆಯರ ಸಹೋದರಿಯ ಮದುವೆನಲ್ಲಿ ಕರ್ಟನಿಗೆ ಬೆಂಕಿ ಬಿದ್ದು ಇಡೀ ಅರಮನೆ ಸುಟ್ಟು ಹೋಯಿತು ಹನ್ನೊಂದು ದಿನಗಳ ಕಾಲ ಹತ್ತಿ ಉರಿತು ಬೆಂಗಳೂರಿಂದ ಮದ್ರಾಸ್ ತಪ್ಪರ್ಸಿ ಹೋಗಿ ಅದನ್ನ ಆ ಬೆಂಕಿಯನ್ನು ನಂದಿಸಿದ್ರು ಅದಾದ್ಮೇಲೆ ಹೊಸ ಅರಮನೆ ಕಟ್ಟೋದಕ್ಕೆ ಶುರುವಾಯಿತು ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಈಗ ನೀವು ನೋಡ್ತಾ ಇರತಕ್ಕಂಥ ಜಗದ್ವಿಖ್ಯಾತಿಯಾದಂಥ ಇಂದ್ರನ ನಗರಿಯಂತೆ ಕಂಗೊಳಿಸ್ತಾ ಇರತಕ್ಕಂಥ ಮೈಸೂರು ಅರಮನೆಯನ್ನು ನೀವು ನೋಡ್ತಾ ಇದ್ದೀರಲ್ಲ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಮುಗೀತು ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅದರ ಗೃಹ ಪ್ರವೇಶ ಮಾಡಿದ್ರು ಅರಮನೆ ಗೃಹ ಪ್ರವೇಶ ಮಾಡಿದ್ರು ಎಲ್ಲರನ್ನು ಕರೆದು ಇವರ ಮುತ್ತಾತನ ತಾತರಾದಂಥ ತುಂಗ ಅದಪ್ಪ ಶೆಟ್ಟರು ಅಂತ ಹೇಳಿ ಅಶೋಕ ರೋಡಲ್ಲಿ ಅಂಗಡಿ ಇಟ್ಕೊಂಡಿದ್ರು ಈಗಲೂ ಅವ್ರ ಹೆಸರಲ್ಲಿ ಅನ್ನೋದು ಧರ್ಮಛತ್ರ ಇದೆ ನೋಡಿ ಈ ಫೋಟೋ ತುಂಗ ಅದಪ್ಪ ಶೆಟ್ಟರು ಅರಮನೆಯಲ್ಲಿ ಚೀಫ್ ಶರಾಫ್ ಆಗಿದ್ರು ಕರೆಕ್ಟ್ ಅಲ್ವಾ ಸರ್ ಹೆಟ್ ಶರಾಫ್ ಮೀನ್ಸ್ ಎರಡು ಒಂದೇನೆ ಶರಾಫ್ ಆಗಿದ್ರು ಅವರು ಪ್ರಮುಖ ಆಹ್ವಾನಿತರಲ್ಲಿ ಒಬ್ಬರಾಗಿದ್ರು ಮಹಾರಾಜ ಗೃಹ ಪ್ರವೇಶ ಎಲ್ಲ ಮುಗಿದ ಮೇಲೆ ರಿಟರ್ನ್ ಗಿಫ್ಟ್ ಕೊಡ್ತಾರಲ್ಲ ಇವತ್ತಿಂದಲ್ಲ ಶತಮಾನಗಳಿಂದ ಬಂದಿದ್ದು ಕೊಟ್ರು ಎಲ್ಲಾರ್ಗು ತುಂಗಾದ ಶೆಟ್ಟರ್ಗ್ ಬಂದಂತದ್ದು ಬಂಗಾರದ ಸೀರೆ ನಿಮ್ಮ ಜೀವಮಾನದಲ್ಲಂತ ಸೀರೆ ನೋಡಿರಂತೆ ನೋಡಿ ಈಗ ಸ್ನೇಹಿತರೆ ನೋಡಿ ಕಣ್ತುಂಬಿಕೊಳ್ಳಿ ಬಂಗಾರದ ಸೀರೆಯನ್ನ ನೀವು ನೋಡಿ ಹಿಂದೆಂದೂ ನೀವು ನೋಡಲಾರಿ ಮುಂದೆನೂ ನೀವು ನೋಡಲಾರ್ರಿ ಯಾಕೆಂತಂದ್ರೆ ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ತಯಾರಾದಂತ ಸೀರೆ ಇವತ್ತು ತಯಾರಾದ ಹಾಗೆ ಇದೆ ನೋಡಿ ಇಲ್ಲಿ ನೋಡ್ತಾ ಇದ್ದೀರಾ ಹ ನಾನಂತೂ ಆಗ್ಬಿಟ್ಟೆ ಇದನ್ನ ನೋಡಿ ನೋಡಿ ಇಲ್ಲಿ ಪೂರ್ತಿ ಬಂಗಾರದ್ದು ಮಹಾರಾಜರು ಕೊಟ್ಟರು ಅನ್ನೋದಕ್ಕೆ ಸಾಕ್ಷಿಯಾಗಿ ಗಂಡು ಬೇರು ನನ್ನ ನೋಡ್ಬೋದು ತೋರ್ಸು ಬ್ರಿಜೇಶ್ ಇಲ್ಲಿ ಗಂಡು ನನ್ನ ತೋರಿಸಿದ್ದಿ ಮಹಾರಾಜರು ಕೊಟ್ಟಂತ ಸೀರೆ ಸಂಪೂರ್ಣವಾಗಿ ಬಂಗಾರದಿಂದ ಮಾಡಿದಂಥದ್ದು ಗಿಳಿಗಳು ಆನೆಗಳು ಕುದುರೆಗಳು ಹಂಸಗಳು ನವಿಲುಗಳು ಎಲ್ಲವನ್ನೂ ಸಾಲು ಸಾಲಾಗಿದೆ ಪ್ರತಿಯೊಂದು ಸಾಲಿನಲ್ಲಿ ಒಂದು ಸಾಲಿನಲ್ಲಿ ಆನೆ ಒಂದು ಸಾಲಿನಲ್ಲಿ ಕುದುರೆ ಒಂದು ಸಾಲಿನಲ್ಲಿ ಹಂಸ ಒಂದು ಸಾಲಿನಲ್ಲಿ ನವಿಲು ಒಂದು ಸಾಲಿನಲ್ಲಿ ಗಿಳಿ ಮತ್ತು ಗಂಡು ಬೇರುಂಡ ನಡುದ್ರಲ್ಲ ಹ ಮಹಾರಾಜರನ್ನ ನೆನೆಯೋಕೆ ಹತ್ತು ಸಾವಿರ ಕಾರಣಗಳಲ್ಲಿ ಇದು ಒಂದು ಕಾರಣ ಈ ಪುಣ್ಯಾತ್ಮರಿಗೊಂದು ನನ್ನ ಹೃದಯಪೂರ್ವಕ ನಮಸ್ಕಾರ ಎಂತೆಂಥವ್ರು ಇರುವಂತ ಕಾಲದಲ್ಲಿ ಇವರು ಮಹಾರಾಜರ ಮೇಲಿನ ಅಭಿಮಾನಕ್ಕೆ ಸೀರೆಯನ್ನ ಪ್ರತಿ ವರ್ಷ ನೀವು ಇದನ್ನ ಹೊರತೆಗೆದು ದಸರಾದಲ್ಲಿ ಪೂಜೆ ಮಾಡಿ ವಾಪಸ್ಸು ಒಳಗಿರ್ತಾರೆ ಮಹಾರಾಜರ ಉಗ್ರ ಅಭಿಮಾನಿಗಳಲ್ಲಿ ಇವರು ಒಬ್ರು ನೋಡ್ರಿ ಹ್ಮ್ ಎಂತೆಂಥವ್ರು ನಮ್ಮ ನಡುವೆ ಇದ್ದಾರೆ ಮಹಾರಾಜರು ಎಂತೆಂಥವ್ರನ್ನ ಹರಿಸಿ ಹೋಗಿದ್ದಾರೆ ತುಂಗಾ ಅದಪ್ಪು ಶೆಟ್ರು ಈಗ ನಮ್ಮ ಸಾರ್ಪ ನಮ್ಮ ನಡುವಿನ ಪ್ರಾತಸ್ಮರಣೀಯರು ಗುಂಗಾಧರ್ ಶೆಟ್ಟಿ ಕೊಟ್ಟಂತ ಸೀರೆ ಇವತ್ತು ನಮ್ಮಂತ ಪಾಮರರ ಕಣ್ಣಿಗೆ ಬಿದ್ದಿದೆ ನಡದ್ರ ಮೇಡಂ ಹೇಳಿ ಸೀರೆ ಬಗ್ಗೆ ಹೇಳಿ ನಮಸ್ಕಾರ ನನ್ನ ಹೆಸರು ಸೌಮ್ಯ ಕಮಲ್ ಅಂತ ಈ ಸೀರೆ ಈ ಸೀರೆ ಬಗ್ಗೆ ಹೇಳೋದಕ್ಕೆ ಪದಗಳೇ ಇಲ್ಲ ಬಿಕಾಸ್ ಇದು ಒಂದು ಟ್ರೆಜರ್ ಇನ್ನೊಂದು ಸ್ಪೆಷಾಲಿಟಿ ಏನಂದ್ರೆ ಇದ್ರಲ್ಲಿ ಸಂಪೂರ್ಣ ಅಂಬಾ ಮಹಾಲ್ವ ಚಿತ್ರ ಚಿತ್ರಣೆ ಮಾಡಿರುವ ಕಂಪ್ಲೀಟ್ ಹಿಸ್ಟ್ರಿ ನಮ್ಮ ಮೈಸೂರ್ ಪ್ಯಾಲೆಸ್ ಈ ಸ್ಯಾರಿ ಮಾತಾಡುತ್ತೆ ಇನ್ನೊಂದು ಇದನ್ನ ಒಂದು ಪ್ರೂಫ್ ಅಂತಾನೆ ಕರೀತಾರೆ ದಿಸ್ ಇಸ್ ಅ ಪ್ರೂಫ್ ಏಕೈಕ ಒಂದು ಪೀಸ್ ಇಡೀ ವರ್ಲ್ಡ್ ಅಲ್ಲಿ ಇದೆ ಅಂದ್ರೆ ಇದು ಒಂದೇ ಸ್ಯಾರಿ ಅದು ನಮಗೆ ತುಂಬಾ ಪ್ರೌಡ್ ಮೂಮೆಂಟ್ ಪ್ರತಿ ಒಂದು ದಸರಾದಲ್ಲೂ ನಾವ್ ಈ ಸೀರೆ ಭದ್ರವಾಗಿ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಮತ್ತೆ ಎತ್ತಿಟ್ಬಿಡ್ತೀವಿ ಹಾಗೆ ಈ ಸೀರೆ ಹೇಗ್ ಬಂತು ಅಂದ್ರೆ ನಮ್ಮ ಯಜಮಾನ್ರವರ ಮುತ್ತಾತರ ಮುತ್ತಾತ ಆಗಿರುವ ಆದಪ್ಪ ಶೆಟ್ರು ಅವರಿಂದಾನೆ ಸೀರೆ ಬಂದಿರೋದು ಅವರು ಹೆಚ್ ಶರಫ್ ಆಗಿದ್ರು ಮೈಸೂರ್ ಪ್ಯಾಲೇಸ್ ಅಲ್ಲಿ ಸೊ ಅವಾಗ ರಾಜರು ಮತ್ತೆ ಅಹ್ ಹೆಚ್ ಶರಫ್ ಆದ ಅವರ ತಾತ ತುಂಬಾ ಒಡನಾಟದಲ್ಲಿ ಇದ್ರು ಒಂದು ವಾಕಿಂಗ್ ಫ್ರೆಂಡ್ಸ್ ಅಂತಾನೆ ಅವ್ರನ್ನ ಕರೀತಾ ಇದ್ರು ಅವಾಗ್ಲೂ ಕೂಡ ಸೊ ಅದ್ರಿಂದಾನೇ ತುಂಬಾ ಅಷ್ಟು ಆತ್ಮೀಯವಾಗಿದ್ದವ್ರಿಗೆ ಯಾರಿಗೂ ಕೊಡ್ದಿರ ಅವ್ರಿಗೆ ಒಂದೇ ಪೀಸೆ ನೈಸಿ ಒಂದೇ ಪೀಸೆ ಗಿಫ್ಟ್ ಮಾಡಿರೋ ಕಾರಣ ಅವರಲ್ಲಿರೋ ಒಂದು ಫ್ರೆಂಡ್ಶಿಪ್ ಆಗಿರ್ಬೋದು ಒಂದು ಒಡನಾಟ ಆಗಿರ್ಬೋದು ಇದು ಅದನ್ನು ಹೇಳ್ಕೊಳಕ್ಕೆ ನನ್ಗೆ ಈಗ ರೋಮಾಂಚನ ಆಗ್ತಾ ಇದೆ ರಿಯಲಿ ಬ್ಲೆಸ್ಡ್ ನಾವ್ ಅದಕ್ಕೆ ಹಾಗೆ ಇನ್ನೊಂದು ಮುಖ್ಯವಾದ ವಿಚಾರ ಏನಂದ್ರೆ ದಸರಾ ದಿನದಲ್ಲಿ ಆ ಹತ್ತು ದಿನಗಳಲ್ಲೂ ಕೂಡ ನಮ್ಮ ದೇವ್ರ ಮನೇಲಿಟ್ಟು ನಾವ್ ಪೂಜೆ ಮಾಡ್ತೀವಿ ಅವರು ಇನ್ನೆಷ್ಟು ಒಡನಾಟ ಇರ್ಬೋದು ಇನ್ನೆಷ್ಟು ಒಳ್ಳೆ ಗುಡ್ ಫ್ರೆಂಡ್ಶಿಪ್ ಇರ್ಬೋದು ಅವ್ರ ಇಬ್ರು ಮಧ್ಯದಲ್ಲಿ ಅಂತ ಹೇಳೋದಕ್ಕೆ ಪದಗಳೇ ಇಲ್ಲ ಯಾಕಂದ್ರೆ ಏಕೈಕ ಸೀರೆ ನೈಸಿದ್ದೇ ಒಂದು ಪ್ರೂಫ್ ಆಗಿ ಅದು ಕೂಡ ಅವ್ರಿಗೆ ಕೊಟ್ಬಿಡ್ತಾರೆ ನೀವು ಭದ್ರವಾಗಿ ಇಟ್ಕೊಳ್ಳಿ ನಿಮ್ಮ ಮನೆಯಲ್ಲೇ ಇರಲಿ ಅಂತ ಹೇಳಿ ಅವರು ಕೈಗೆ ಒಪ್ಪಿಸ್ತಾರೆ ಸೊ ಇಷ್ಟು ವರ್ಷ ನಾವು ಭದ್ರವಾಗಿ ಕಾಪಾಡ್ಕೊಂಡು ಬಂದಿದ್ದೀವಿ ಮುಂದೆನೂ ನಾವು ಕಾಪಾಡ್ತೀವಿ ನನ್ನ ನೆಕ್ಸ್ಟ್ ಜನರೇಷನ್ ಕೂಡ ನನ್ನ ಸೊಸೆಯರಾಗಿರ್ಬೋದು ಎಲ್ಲರಿಗೂ ನಾನು ಅದನ್ನೇ ಹೇಳ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸೋ ಮಚ್ ನೋಡೋರಲ್ಲ ಸ್ನೇಹಿತರೆ ಮಹಾರಾಜರು ಕೊಡಮಾಡದಂತ ಒಂದೊಂದು ಉಡುಗೆಗಳನ್ನ ಒಂದೊಂದು ಲೋಕೋಪಕಾರವನ್ನ ಜನೋಪಕಾರವನ್ನ ಎಣಿಸ್ತಾ ಹೋದ್ರೆ ನನಗೆ ಏಳು ಜನ್ಮ ಬೇಕು ಈ ಜನ್ಮ ಎಂಡ್ ಶುರು ಮಾಡಿದ್ದೀನಿ ಇನ್ನೂ ಏಳು ಜನ್ಮ ಎತ್ತಿ ಬಂದು ಮಹಾರಾಜರನ್ನ ನಾನು ಹೊಗಳ್ತನೇ ಇರ್ತೀನಿ ಹತ್ತು ಸಾವಿರ ಕಾರಣ ಅಲ್ಲ ಒಂದು ಲಕ್ಷ ಕಾರಣ ಈ ಪುಣ್ಯಾತ್ಮ ದಂಪತಿಗಳೇ ನಿಮ್ ಕಡೆಯಿಂದ ಒಂದು ಹಾರೈಕೆ ಇರಲಿ ಇಂಥವರು ನಮ್ಮ ನಡುವೆ ಇದ್ದಾರೆ ಅನ್ನೋದೇ ನಮಗೊಂದು ಆಶ್ಚರ್ಯಕರ ವಿಚಾರ ಇವತ್ತು ಈ ಪ್ರಪಂಚ ಎಲ್ಲ ದುಡ್ಡಿನ ಮೇಲೆ ನಿಂತಿರುವಂಥ ಕಾಲದಲ್ಲಿ ಮಹಾರಾಜರ ಮೇಲಿನ ಗೌರವಕ್ಕೆ ಬೆಲೆ ಕಟ್ಟಲಾಗದಂತಹ ಮಾಣಿಕ್ಯವನ್ನು ತಾವು ಅತ್ಯಂತ ಗೌರವಾದರಗಳಿಂದ ಪೂಜೆ ಮಾಡ್ತಾ ಇದ್ದಾರಲ್ಲ ಇವರಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರ ತಾಯಿ ಚಾಮುಂಡೇಶ್ವರಿ ಇವರನ್ನು ಹರಿಸ್ಲಿ ನಿಮ್ಮೆಲ್ಲ ಹರಕೆ ಆರೈಕೆಗಳು ಈ ದಂಪತಿ ಮೇಲೆ ಇರಲಿ ಅಲ್ವೇ